ಬಡ ಕುಟುಂಬದ ವಿದ್ಯಾರ್ಥಿನಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ರಿಷಬ್ ಪಂತ್ ನೆರವಿನ ಹಸ್ತ. ಬಿಎಸ್ಎ ತರಗತಿ ಪ್ರವೇಶಕ್ಕೆ ಅವಶ್ಯಕತೆ ಇದ್ದ ನಲವತ್ತು ಸಾವಿರ ಹಣ ಸಹಾಯ ಮಾಡಿದ ಪಂತ್. ಬಡ ವಿದ್ಯಾರ್ಥಿನಿ ಜ್ಯೋತಿ ಕಣಬೂರ್ ಮಠ್ಗೆ ಕ್ರಿಕೆಟಿಗ ಪಂತ್ ಸಹಾಯ ಹಸ್ತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ರಬಕವಿ ಗ್ರಾಮದ ಜ್ಯೋತಿ ಕಣಬೂರ್ ಮಠ್ ಜಮಖಂಡಿ ಬಿಎಲ್ಡಿ ಕಾಲೇಜಿನಲ್ಲಿ ಬಿಸಿಎ ಪ್ರಥಮ ಸೆಮಿಸ್ಟರ್ ಅಡ್ಮಿಷನ್ ಪಡೆದ ವಿದ್ಯಾರ್ಥಿನಿ. ಬಡತನದಲ್ಲಿ ಪಿಯುಸಿ ಮುಗಿಸಿದ ವಿದ್ಯಾರ್ಥಿನಿಗೆ ಪದವಿ ಶಿಕ್ಷಣಕ್ಕೆ ಹಣಕಾಸಿನ ಕೊರತೆ ಎದುರಿಸುತ್ತಿದ್ದ ವಿದ್ಯಾರ್ಥಿನಿ. ಪಿಯುಸಿನಲ್ಲಿ ಎಂಬತ್ತೈದು ಪರ್ಸೆಂಟ್ ಅಂಕ ಪಡೆದ ಜ್ಯೋತಿಗೆ ಉನ್ನತ ವ್ಯಾಸಂಗಕ್ಕೆ ಎದುರಾದ ಹಣಕಾಸಿನ ಸಮಸ್ಯೆ. ತೀರ್ಥಯ್ಯ ಕಣಬೂರ್ಮಠ ಅವರ ಮಗಳು ಜ್ಯೋತಿ ವ್ಯಾಸಂಗಕ್ಕೆ ಎದುರಾದ ಆರ್ಥಿಕ ಸಮಸ್ಯೆ ಅನಿಲ್ ಎಂಬುವರ ಮೂಲಕ ಬೆಂಗಳೂರಿನ ಕ್ರಿಕೆಟ್ ಸ್ನೇಹಿತರಿಗೆ ವಿಷಯ ವಿನಿಮಯವಾಯಿತು. ಬೆಂಗಳೂರಿನ ಐಪಿಎಲ್ ಕ್ರಿಕೆಟ್ ಸ್ನೇಹಿತರಿಂದ ರಿಷಬ್ ಪಂತ್ ಅವರ ಗಮನಕ್ಕೆ ಬಂತು. ವಿಷಯ ಅರಿತ ಕ್ರಿಕೆಟಿಗ ರಿಷಬ್ ಪಂತ್ ನೇರವಾಗಿ ಜಮಖಂಡಿಯ ಬಿಎಲ್ಡಿಇ ಕಾಲೇಜಿಗೆ ನಲವತ್ತು ಸಾವಿರ ರು ಹಣ ಸಂದಾಯ ಮಾಡಿ ಜ್ಯೋತಿ ವಿದ್ಯಾರ್ಥಿನಿಯ ಶಿಕ್ಷಣ ಮುಂದುವರಿಸಲು ಸಹಾಯಹಸ್ತ ಚಾಚಿ ಮಾನವೀಯತೆ ಜೊತೆಗೆ ಮಾದರಿ ಎನಿಸಿದ್ದಾರೆ ಎನ್ನಬಹುದು. ಜ್ಯೋತಿ ಕಣಬೂರ್ಮಠ್ ಅವರ ಫೀಸ್ ಕಟ್ಟಿದ್ದಕ್ಕೆ ಬಿಎಲ್ಡಿಇ ಕಾಲೇಜಿನಿಂದ ಆಡಳಿತ ಸಿಬ್ಬಂದಿ ಪತ್ರ ಬರೆದು ಕ್ರಿಕೆಟಿಗ ರಿಷಬ್ ಪಂತ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವಿದ್ಯಾರ್ಥಿನಿ ಜ್ಯೋತಿ ಕಣಬೂರಮಠ ಮಾತನಾಡಿ, ಕ್ರಿಕೆಟಿಗ ರಿಷಬ್ ಪಂತ್ ಅವರು ಮಾಡಿದ ಆರ್ಥಿಕ ಸಹಾಯದಿಂದ ನಾನು ಶಿಕ್ಷಣ ಮುಂದುವರಿಸುವ ಹಾಗಾಯಿತು. ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕಣಬೂರಮಠ. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ಆ, ನಾನು ಪಿ ಯು ಸಿಯನ್ನ ಗಲಗಲಿ ಕಾಲೇಜ್ದಾಗ ಮುಗ್ಸೀನಿ ರೀ. ಮತ್ತು ಎಸ್ ಎಸ್ ಎಲ್ ಸಿನೂ ಗಲಗಲ್ಯಾಗ ಮುಗ್ಸೀನಿ ರೀ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲ ಮಾಡ್ಕೋತೀನಿ ರೀ. ಪಿ ಯು ಸಿ ಒಳಗೂ ಒಂದು ಎರಡು ತಿಂಗ್ಳು ಇದ್ದಾಗ ಹೋದೆನ್ ರೀ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಭಾಳ ಆಸೆ ಐತ್ರಿ. ಅದರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಭಾಳ ಆಸೆ ಆತ್ರಿ. ಅದ್ರಾಗ ನಮ್ಗೆ ಅಷ್ಟು ಅಮೌಂಟ್ ಕಟ್ಟುವಟ್ಟು ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ಲ ರೀ. ಆಗ ನಮ್ಮ ತಂದೆ ತಾಯಿಗೆ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಈ ಕೇಳ್ತಾರ್ರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನಂತ ಅವರಲ್ಲಿ ಕೇಳ್ಕೊ ಅವ್ರು ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಕೇ ಹೇಳಂತ್ಲೆ ಅವರು ರಿಷಬ್ ಪಂತ್ ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ಗೆ ಅವ್ರ ಗಮನಕ್ಕೆ ತರ್ತಾರ್ರಿ. ಅವ್ರು ನನಗೆ ಓದಾಕ ಒನ್ ಇಯರ್ಗೆ ನಲ್ವತ್ತು ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಭಾಳ ಆಸೆ ಐತ್ರಿ. ಅಲ್ಲೇ ಅವರು ನಂಗೆ ನಲ್ವತ್ತು ಸಾವಿರ ರೂಪಾಯಿ ಜೂನ್ ಹದಿನೇಳಕ್ಕೆ ಹಾಕ್ಯಾರ್ರಿ. ಅವ್ರಿಗೆ ಮಾ ಭಾಳ ಚಿರಋಣಿಯಾಗಿರ್ತೇನೆ ರೀ. ಮತ್ತು ಅವ್ರು ಇನ್ನಟ್ಟು ಬ ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗೆ ಬೆಳಕಾಗ್ಲಿ ಅಂತ ಬೇಡ್ಕೊತೀನಿ ರೀ. ಇನ್ನಟ್ಟು ಅವ್ರು ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಶ ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿಯಾದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವರ ಆ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತ ಅವ್ರು ಈಗ ನಾ ಈಗ ಏನ್ ಅವ್ರು ನಂಗೆ ಸಹಾಯ ಮಾಡ್ಯಾರ, ಈ ಸಹಾಯನ ವರ್ಷ ಮರೆಯಲ್ಲ. ಇದ್ ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗ ನಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ಭಾಳ ಆಸೆ ಐತಿ. ಆ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದ್ ಬರ್ತೀನಿ ರೀ. ಆ ಇನ್ ಮುಂದೆ ಏನ್ ಹೇಳ್ಬೇಕಂದ್ರ ಹೆಣ್ಮಕ್ಳನ್ನ ಮನ್ಯಾಗ ಕುಂದರ್ಸ್ಬ್ಯಾಡ್ರಿ, ಹೆಣ್ಮಕ್ಳನ್ನ ಕ ಉಳಿಸ್ರಿ ಮತ್ತ ಹೆಣ್ಮಕ್ಳನ್ನ ಕಲ್ಸ್ರಿ ಅಂತ ಕೇಳ್ಕೊತೀನಿ. ರಿಷಬ್ ಪಂತ್ ಸರ್ ಅವರ ಈ ಸಹಾಯವನ್ನು ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅನ್ನೋದು ಭಾಳ ಆಸೆ ಐತ್ರಿ. ಅದೇ ತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೌಕರಿ ಮಾಡ್ ನಾನು ಬಡ ವಿದ್ ಮಕ್ಕಳಿಗೆ ಸಹಾಯ ಮಾಡ್ಬೇಕು ಅನ್ನೋದು ಭಾಳ ಆಸೆ ಐತ್ರಿ. ಮತ್ತ್ ಅದನ್ನ ಮಾಡೇ ಮಾಡ್ತೇನ್ರಿ ಅನ್ನೋದು ಹೇಳ್ತೇನ್ರಿ.
ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.